Hi friends, welcome to my cooking YouTube channel. ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ. ನಾನು ಇಲ್ಲಿ ಸಾಬುದಾಣದಿಂದ ಲಡ್ಡುವನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಈ ಲಡ್ಡು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಕಪ್ಪು ಸಾಬುದಾಣ ತೊಗೊಂಡಿದ್ದೀನಿ. ಈ ಥರ ಇರುವ ಬಾರೀಕ್ ಸಾಬುದಾಣ ತೊಗೊಳ್ಳಿ. ನೋಡಿ, ಯಾವುದಾದ್ರೂ ಒಂದು ಕಪ್ ಮೆಜರ್ಮೆಂಟಿಗೋಸ್ಕರ ಒಂದು ಕಪ್ಪನ್ನು ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಾರೀಕ್ ಸಾಬುದಾಣವನ್ನು ನಾನು ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ನಾನು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಐದು ಗಂಟೆ ನೆನೆಸಿದ ಸಾಬುದಾಣವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನೆಂದು ಪೂರ ಫುಲ್ ನೆಂದಿದೆ. ನೋಡಿ, ಒಂದು ಐದು ತಾಸು ನೆನೆಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೆಂದೋಗಿದೆ ಅಂತ. ನೋಡಿ, ಫುಲ್ಲು ಈ ಥರ ನೆನಿಬೇಕು. ಐದು ಗಂಟೆ ನೆನೆಸ್ಕೊಂಡಿಟ್ಟಿರುವ ಸಾಬುದಾಣವನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ತುಪ್ಪ ಕರಗಿದ ಮೇಲೆ ನಾವು ನೆನೆಸಿಟ್ಟುಕೊಂಡಿರುವ ಆ ಸಾಬುದಾಣವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸಾಬುದಾಣವನ್ನು ಹಾಕ್ಕೊಳ್ಳಿ, ನೆನೆಸಿಟ್ಟಿರುವ ಸಾಬುದಾಣ. ಇವಾಗ ನಾವು ಈ ಸಾಬುದಾಣವನ್ನು ತುಪ್ಪದಲ್ಲಿ ನಾವು ಚೆನ್ನಾಗಿ ಹುರಿದುಕೊಳ್ಬೇಕಾಗುತ್ತೆ. ನೋಡಿ ನೋಡಿ ಒಂದು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಇದನ್ನು ನಾವು ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಈ ಥರ ತುಂಬಾ ಸಾಫ್ಟಾಗಿ ಬರುತ್ತೆ. ಒಂದು ಐದು ನಿಮಿಷ ಹುರ್ಕೊಂಡಾದಮೇಲೆ ತುಂಬ ರುಚಿಕರವಾದ ಈ ಸಾಬುದಾಣ ಲಡ್ಡು ನೀವು ಒಂದು ಸರ್ತಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತವೆ. ನೋಡಿ ಫ್ರೆಂಡ್ಸ್, ಈ ಥರ ಸಾಫ್ಟಾಗಿ ಬಂದಿದೆ. ನೋಡಿ, ಹುರಿದಾದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀರು ನೀರು ಥರ ಕಾಣಿಸ್ತಾ ಇದೆ ಪೂರ ಫುಲ್ಲು. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಯಾವ ಕಪ್ಪಿನಿಂದ ನಾನು ಸಾಬುದಾಣ ತೊಗೊಂಡಿದ್ದೇನೋ ಅದೇ ಕಪ್ಪಿನಿಂದ ನಾನು ಇವಾಗ ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆದಮೇಲೆ ನಾವು ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಅದೇ ಕಪ್ಪಿನಿಂದ ನಾನು ಒಂದು ಕಪ್ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಬೋದು, ಕಡಿಮೆ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಕಡಿಮೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಸಕ್ಕರೆ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಫುಲ್ಲು ಲೂಸಾಗಿಬಿಡೋ ಬಿಡ್ತದೆ, ನೀರು ಬಿಡುತ್ತದೆ ಸಕ್ಕರೆ. ನೋಡಿ, ಈ ಥರ ಪೂರ ಫುಲ್ಲು ಕರಗಿ ಹೋಗುತ್ತೆ. ನೋಡಿ, ಈ ಥರ ಫುಲ್ ನಾವು ಗಂಟು ಗಂಟಿದೆಯಲ್ಲ, ಇದು ಮತ್ತೆ ಮತ್ತೆ ನಾವು ಮಿಕ್ಸ್ ಮಾಡ್ತಾ ಹೋದ್ಮೇಲೆ ಇದು ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಇದು ಗಟ್ಟಿ ಆಗುವವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಕರವಾದ ಈ ಸಾಬುದಾಣ ಲಡ್ಡು ತುಂಬ ಟೇಸ್ಟಾಗಿರುತ್ತವೆ. ಮತ್ತು ನಾನು ಕಲರಿಗೋಸ್ಕರ ಫುಡ್ ಕಲರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಯಾವ ಕಲರ್ ಆದರೂ ಹಾಕ್ಕೊಳ್ಬೋದು. ನೋಡಿ, ಈ ಥರ ನಾವು ಈ ಆರೆಂಜ್ ಕಲರ್ ಹಾಕಿರೋದ್ರಿಂದ ಮೋತಿಚೂರು ಲಡ್ಡು ಥರ ಕಾಣಿಸುತ್ತೆ. ಈ ಲಡ್ಡುವನ್ನು ಸಾಬುದಾಣ ಲಡ್ಡು ತುಂಬ ಚೆನ್ನಾಗಿ ಕಾಣಿಸ್ತವೆ, ನೋಡೋದಕ್ಕೂ ತುಂಬ ಸೂಪರಾಗಿರುತ್ತವೆ, ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತವೆ. ನೋಡಿ, ಫುಡ್ ಕಲರ್ ಹಾಕಿದ ಮೇಲೆ ನಾವು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಇದು ಗಟ್ಟಿ ಆಗೋವರೆಗೂ ನಾವು ಇದು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಒಂದು ಐದರಿಂದ ಐದು ಆರು ನಿಮಿಷ ನಾವು ನಮಗೆ ಟೈಮ್ ತಗೋತದೆ. ಪೂರ ಫುಲ್ ಇದು ಲಡ್ಡು ಮಾಡೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತಗೊಳ್ತದೆ ನೋಡಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ಬಂದಿದೆ ನೋಡಿ. ಸಾಬುದಾಣ ಎಲ್ಲ ಫುಲ್ಲು ಉಬ್ಬಿ ಬಂದಿದೆ ನೋಡಿ, ನೀರು ನೀರು ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಇದಕ್ಕೆ ಸ್ವಲ್ಪ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ನಾನು ಇಲ್ಲಿ ಮಗಜ್ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದು ಇಷ್ಟನೋ ಅದು ನೀವು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಾಕಿದ ಮೇಲೆ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ ಮತ್ತು ನಾವು ಗ್ಯಾಸನ್ನು ಆಫ್ ಮಾಡಿ ಇದನ್ನು ಆರುವುದಕ್ಕೆ ಬಿಟ್ಬಿಡಬೇಕು. ನೋಡಿ, ಸ್ವಲ್ಪ ಆರಿದ ಮೇಲೆ ನಾವು ಇವಾಗ ಉಂಡೆಯನ್ನು ಕಟ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ಮಿಶ್ರಣವನ್ನು ತಗೊಂಡು ನಾವು ಇವಾಗ ಉಂಡೆಯನ್ನು ಕಟ್ಕೊಳ್ಬೋದು. ನೋಡಿ, ಈ ಥರ ಉಂಡೆಯನ್ನು ಕಟ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡುವಂಥ ಈ ಸಾಬುದಾನ ಲಡ್ಡು ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಮತ್ತು ಕಮ್ಮಿ ಸಾಮಾನುಗಳಿಂದ ಈ ನಾವು ಸಾಬುದಾನ ಲಡ್ಡುವನ್ನು ಮಾಡ್ಬೋದು. ಮೂರೇ ಮೂರು ಸಾಮಗ್ರಿಗಳಿಂದ ಮಾಡಿರುವಂಥ ಈ ಸಾಬುದಾನ ಲಡ್ಡು ತುಂಬ ಸೂಪರಾಗಿರುತ್ತದೆ ನೋಡಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಈಸಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.